ರಾಜಕೀಯ ಪಕ್ಷಗಳಲ್ಲಿ ಇಂಥ ಕೆಸರು ಎರಚಾಟದಲ್ಲಿ ನಾನು ಹೇಳೋದು, DK Shivakumar ಅನಾವಶ್ಯಕವಾಗಿ ಯಾಕೆ ಮಾತಾಡ್ತಾರೆ? ಅಲ್ಲಿಗೆ ಪ್ರಜ್ವಲ್ ಇವ್ರ ಹತ್ರ ಏನು ಅವರೇನು ಅವ್ರ ಮೇಲೆ ಏನೋ ಆರೋಪ ಇಲ್ಲವೇ ಇಲ್ವಾ? ಅವರ ಡ್ರೈವರೇ ಈಗ ಒಪ್ಕೊಂಡಿದ್ದಾರೆ, ನಾವು ವಿಡಿಯೋನ ಬಿಟ್ಟು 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 ನಾವು ಅದನ್ನು ಬಿಡುಗಡೆ ಮಾಡಿದ್ದು ಅಂತ. ಸೊ ಅದಕ್ಕೆ ಸಾಕ್ಷಿ ಡ್ರೈವರ್ ಇದ್ದಾರೆ. ಮತ್ತು ಅದಕ್ಕೆ ತಕ್ಕಾಗಿ ಇಬ್ಬರು ಮೂರು ಜನ ಮಹಿಳೆಯರು ಕೂಡ, 5 ಜನ ಮಹಿಳೆಯರು ಕೂಡ ಈಗಾಗಲೇ ವಿಚಾರಣಾ ಕ್ಷೇತ್ರದ ಮುಂದೆ ಹೋಗಿ ಸಾಕ್ಷ್ಯ ಕೊಟ್ಟಿದ್ದಾರೆ. ಇವೆಲ್ಲ ಇರಬೇಕಾದ್ರೆ DK Shivakumar ಮೇಲೆ ಯಾಕೆ ಕುಮಾರಸ್ವಾಮಿ ಅವರು ಮಾತಾಡ್ತಾರೆ? ಅಲ್ಲಿಗೆ ಒಪ್ಕೊಳ್ಳಿ, ಅವರ ಆರೋಪ ಇಲ್ಲ ಅಂತ ಹೇಳ್ಬಿಡಿ, ಪ್ರಜ್ವಲ್ ಮೇಲೆ ರೇವಣ್ಣ ಅವ್ರದ್ದು ಆರೋಪ ಇಲ್ಲ ಅಂತ. ಪ್ರಜ್ವಲ್ ರೇವಣ್ಣ ಯಾವುದೇ ಒಂದು ಏನು ಮಾಡಿಲ್ಲ ಅಂಥ ಇನ್ನೋಸೆಂಟ್ ಪರ್ಸನ್ ಅಂತ ಆಗಿದ್ರೆ ಯಾಕೆ ತಪ್ಪಿಸ್ಕೊಂಡು ಹೋಗ್ಬೇಕಾಯ್ತು ಇಲ್ಲಿಂದ ಬೇರೆ ದೇಶಕ್ಕೆ? ಗಿಲ್ಟಿ, ಅಲ್ಲಿ ತಪ್ಪು ಮಾಡಿರ್ತಕ್ಕಂಥವ್ರಿಗೆ, ತಪ್ಪು ಮಾಡಿರೋರಿಗೆ ಅಲ್ಲಿ ತಪ್ಪಿನ ಗಿಲ್ಟಿ ಇರೋದ್ರಿಂದ ಅವರು ಈ ದೇಶದಿಂದ ಬೇರೆ ದೇಶಕ್ಕೆ ಹೊರಟೋಗಿದ್ದಾರೆ. ಮತ್ತು ಅದ್ರ ಬಗ್ಗೆ ಯಾರೂ ಸರಿಯಾದ ರೀತಿ ಉತ್ತರ ಕೊಡ್ತಾ ಇಲ್ಲ. ಆಮೇಲೆ ಒಂದಲ್ಲ ಎರಡು ಅನೇಕ ಪ್ರಕರಣಗಳಿದೆ ಅಂತ ಕೂಡ ವಿಡಿಯೋದಲ್ಲಿ ಬರ್ತಾ ಇದೆ. ಹೀಗಾಗಿ ಯಾವುದೇ ಒಂದು ಬೆಂಕಿ ಇಲ್ಲದೆ ಹೊಗೆ ಬರೋದಿಲ್ಲ. ಬೆಂಕಿ ಹೊಗೆ ಬಂದಿದೆ ನೋಡಿದ ತಕ್ಷಣ ಬೆಂಕಿನೂ ಇದೆ ಅಲ್ಲಿ. ಆದ್ದರಿಂದ ಸತ್ಯಾಂಶ ಅಲ್ಲಿರೋದ್ರಿಂದ ಸೊ ಇದರಲ್ಲಿ ಅನಾವಶ್ಯಕವಾಗಿ DK Shivakumar ಹೇಳೋದಾಗಲಿ ಇದು ಮಾಡೋದಾಗಲಿ, ಕುಮಾರಸ್ವಾಮಿ ಅವ್ರ ಕುಟುಂಬ ನೋಡ್ಕೊಳ್ಳಿ, ಅವ್ರ ಕುಟುಂಬದ ಅವರ ಅಣ್ಣ ತಮ್ಮಂದಿರ ಮಕ್ಕಳು ಕುಟುಂಬದಲ್ಲಿ ಏನಿದೆ ಅನ್ನೋದು ನೋಡ್ಕೊಳ್ಳಿ, ಸತ್ಯಾಂಶ ತಿಳ್ಕೊಂಡು ಮಾತಾಡಲಿ. ಯಾಕೆಂದರೆ ಹೆಣ್ಮಕ್ಳ ಜೊತೆ ಹೆಣ್ಮಕ್ಳು ಎಲ್ರಿಗೂ ತಾಯಂದಿರಿದ್ದಾರೆ, ಸಹೋದರಿಯರಿದ್ದಾರೆ, ಹೆಣ್ಮಕ್ಳು ಇರ್ತಾರೆ. ಹೆಣ್ಣು ಅವನ್ನ ನಾವು ಮನಸ್ಸಲ್ಲಿ ಇಟ್ಕೋಬೇಕು. ಆ ಮಕ್ಕಳೇನಾದರೂ ನಮ್ಮ ಮಕ್ಕಳಾಗಿದ್ದರೆ, ಅವ್ರು ನಮ್ಮ ಸಹೋದರಿಯರಾಗಿದ್ದರೆ, ನಮ್ಮ ಅಕ್ಕ ತಂಗಿಯರಾಗಿದ್ದರೆ ಅವ್ರ ಪರಿಸ್ಥಿತಿ ಏನಾಗ್ತಿತ್ತು ಅನ್ನೋದು ನಾವು ಮನಸ್ಸಲ್ಲಿ ಇಟ್ಕೊಂಡು ನೋಡ್ಬೇಕು, ಪ್ರತಿ ಮಾನವೀಯತೆ ಇಟ್ಕೊಂಡು ನೋಡ್ಬೇಕಾಗ್ತದೆ. ಅಂಥದ್ರಲ್ಲಿ ಇವರ ಒಂದು ಚೆಲ್ಲಾಟದಲ್ಲಿ ಇವರ ಒಂದು ಶೋಕಿ ತೀರಿಸ್ಕೊಳ್ಳಿಕ್ಕೆ ಹೆಣ್ಮಕ್ಳನ್ನ ಬಾಳನ್ನು ಹಾಳು ಮಾಡ್ತಕ್ಕಂಥದ್ದು ಬಹಳ ಮಹಾ ಅಪರಾಧ. ಇದ್ರ ಯಾರೂ ಕ್ಷಮಿಸೋದಿಲ್ಲ. ಇದ್ರ ಬಗ್ಗೆ ಇದಕ್ಕೆ ತಕ್ಕ ಶಿಕ್ಷೆ ಆಗಲೇಬೇಕು.
NDA ಅಭ್ಯರ್ಥಿ ಕೂಡ ಪ್ರಜ್ವಲ್, ಈ ಬಗ್ಗೆ BJP ಅವರು ಏನೂ ಕೂಡ ಮೌನ ಮುರಿತಾ ಇಲ್ಲ, ಮಾತನೇ ಆಡ್ತಾ ಇಲ್ಲ.
ಅಲ್ಲ, ಈಗ ದೇಶದ ಸಂಸ್ಕೃತಿ ಬಗ್ಗೆ ಮತ್ತು ತಾಯ್ನಾಡು ಬಗ್ಗೆ, ದೇಶದ ಬಗ್ಗೆ ಭಾಳಷ್ಟು ಮಾತಾಡ್ತಕ್ಕಂಥ BJPಯವರು ಹೆಣ್ಣುಮಕ್ಳದ್ದು ಇಷ್ಟೊಂದು ಹಗರಣ ಆಗಿದೆ, ಇಷ್ಟೊಂದು ಹೆಣ್ಣುಮಕ್ಳಿಗೆ ದ್ರೋಹ ಆಗಿದೆ, ಮೋಸ ಆಗಿದೆ ಮತ್ತು ಅವ್ರ ಮಾನಹಾನಿ ಆಗಿದೆ. ಈಗ BJPಯವ್ರು ಯಾಕೆ ಮೌನವಾಗಿದ್ದಾರೆ? ಮಾತಾಡಬೇಕಲ್ಲ ಅವರು. ಅವರು ಅವ್ರ ಅವ್ರ ವ್ಯಕ್ತಿತ್ವ. ಈಗ ಇವತ್ತಿನ ದಿವಸ ಅವರು ಯಾವುದೇ ಒಂದು ವಿಷಯದಲ್ಲಿ ಬಂದರೂ ಕೂಡ ಅವರು ರಾಜಕೀಯ ಬೆರೆಸ್ಕೋತಾರೆ. ಈಗ ಅವರು ಬಹಿರಂಗವಾಗಿ ಹೇಳಬೇಕಲ್ಲ, ಇದು ತಪ್ಪು ಸರಿ, ಅಥವಾ ಇದನ್ನು ಸರಿ ಮಾಡ್ತೀವಿ, ಅಥವಾ ಇವ್ರ ಮೇಲೆ ಕ್ರಮ ತಗೋತೀವಿ ಅಂತ. ಇವ್ರ ಮಾನ ಮರ್ಯಾದೆ ಇದ್ದರೆ BJP ದಳದಿಂದ ಹೊರಗಡೆ ಬಂದ್ಬಿಡ್ಬೇಕು. ಈಗ ನಮ್ಗೆ ಬೇಕಾಗಿಲ್ಲ, ಈ ನಮ್ಮ ಸಂಬಂಧನೇ ಬೇಡಪ್ಪ, ಇದು ಭಾಳಷ್ಟು ಹಾನಿಯಾಗುತ್ತೆ, ರಾಷ್ಟ್ರ ಮಟ್ಟದಲ್ಲಿ ಹಾನಿಯಾಗುತ್ತೆ ಅಂತ ಅವ್ರು ತಿಳ್ಕೊಬೇಕು ಅದನ್ನು. ಈಗ
ಆದರೂ ಗೃಹ ಸಚಿವರು ಏನಂತಾರೆ ಅಮಿತ್ ಶಾ ಅವರು, ಈ ಪ್ರಕರಣವನ್ನು ಕರ್ನಾಟಕ ಸರ್ಕಾರ ನಿಷ್ಕ್ರಿಯವಾಗಿದೆ, ಸರಿಯಾಗಿ ಕಾನೂನು ಕ್ರಮ ತಗೊಂಡಿಲ್ಲ.
ಕರ್ನಾಟಕ ಈಗಾಗಲೇ ಒಂದು ಸಮಿತಿ, SIT ಸಮಿತಿ ಕಾನ್ಸ್ಟಿಟ್ಯೂಟ್ ಮಾಡಿದೆ, ಆಗಲೇ ಎಂಕ್ವೈರಿ ಸ್ಟಾರ್ಟ್ ಆಗಿದೆ. ಯಾಕೆಂದರೆ ಒಬ್ಬರ ಮೇಲೆ ಕ್ರಮ ತಗೋಬೇಕಾದ್ರೆ ಸಾಕಷ್ಟು ಎವಿಡೆನ್ಸ್ಗಳು ಬೇಕಲ್ಲ, ಸಾಕ್ಷಿ ಆಧಾರಗಳು ಬೇಕಲ್ಲ. ಸಾಕ್ಷಿ ಆಧಾರಗಳನ್ನ ತಗೊಳ್ಲಿಕ್ಕಾಗ್ತದಾ? ಹಾಂ, ಇವರು ಆಯಿತು, ಇವರು ಕೇಂದ್ರ ಸರ್ಕಾರದವ್ರು ಹೆಂಗೆ ಇವರು ಅಲೋ ಮಾಡಿದ್ರು? ಇವ್ರಿಗೆ ವೀಸಾ ಕೊಡಬೇಕಾದ್ರೆ ಒಬ್ಬ ವ್ಯಕ್ತಿ, ಅದು ಪಾರ್ಲಿಮೆಂಟ್ ಎಲೆಕ್ಷನ್ ನಡೀತಾ ಇರ್ಬೇಕಾದ್ರೆ ಪಾರ್ಲಿಮೆಂಟ್ ಅಭ್ಯರ್ಥಿ, ಅವನ ಮೇಲೆ ಸ್ವಲ್ಪ ದೋಷಾರೋಪಣೆಗಳಿದ್ದಾಗ ಹೆಂಗೆ ವೀಸಾ ಕೊಟ್ಟರು ಇವರು? ಹೊರಗಡೆ ಹೋಗಿ ಪರ್ಮಿಷನ್ ಕೊಟ್ಟವ್ರು ಯಾರು? ಪರ್ಮಿಷನ್ ಕೊಟ್ಟಿರೋದು ಇವರೇ. ಅಲ್ಲಿಗೆ ಇವರು ಆ್ಯಕ್ಚುಲಿ ಇವ್ರಿಗೆ ಗಿಲ್ಟಿ ಇವರಿದೆ, ಇವ್ರಾಗ ಮಾಡಬಾರ್ದಾಗಿತ್ತು. ಇವ್ರು ದೇಶ ಬಿಟ್ಟು ಹೊರಗಡೆ ಹೋದೆ ಇವ್ರು ಸಾಕ್ಷಿ ನಾಶ ಮಾಡ್ಲಿಕ್ಕೆ ಹೋಗಿದ್ದಾರೋ ಅಥವಾ ಇದನ್ನು ತಪ್ಪಿಸ್ಕೊಳ್ಳೋಕೆ, ಎಂಕ್ವೈರಿ ತಪ್ಪಿಸ್ಕೊಳ್ಳಿಕ್ಕೆ ಮಾಡಿದಾರೆ ಅಂತ ಹೇಳ್ಬೇಕಾಗ್ತದೆ.
ಕೇಂದ್ರ ಬಿಜೆಪಿ ನಾಯಕರ ಬಲ ಈಗ JDS ಅವರ ಪ್ರಜ್ವಲ್ ಮೇಲಿದೆ, ಸಿಕ್ಕಾಪಟ್ಟೆ ಇದೆ ಅಂತ.
ಹೌದು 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 ಹೌದು, ಖಂಡಿತ ಅದು. ಸೊ ಅದರಿಂದ BJPಯವರು ತಮ್ಮ ಉಳುಕನ್ನು ಮುಚ್ಕೊಳ್ಳಿಕ್ಕೆ, ತಮ್ಮ ಇದನ್ನು ಮಾಡಲಿಕ್ಕೆ ಇಂಥವ್ರು ಕೊಡಬಾರ್ದಾಗಿತ್ತು. ಇವ್ರ ಮೇಲೆ ಆರೋಪ ಇದೆ, ಸುಳ್ಳು ಇದಿದೆ, ಅವ್ರು ಹೆಂಗೆ ಹೆಂಗೆ ಸಾಕಷ್ಟು ಮಾಹಿತಿ ಇತ್ತು ಆಗಲೇ, ಅವ್ರು ದೇಶ ಬಿಟ್ಟು ಹೋಗ್ಲಿಕ್ಕೆ ಅವಕಾಶ ಕೊಡಬಾರ್ದಾಗಿತ್ತು. ಅವಕಾಶ ಕೊಟ್ಟರು ಅವರು, ಅಪರಾಧಿ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಅವಕಾಶ ಕೊಟ್ಟರು ಅವರು. ಅಪರಾಧ BJP ಮೇಲೆ ಹಾಕ್ಬೇಕಾಗ್ತದೆ. ಹಾಂ, ಆದ್ದರಿಂದ ಏನೇ ಆಗಲಿ ಇದು ಬಹಳ ಅಮಾನವೀಯ ಮತ್ತು ಶೋಭೆ ತರತಕ್ಕಂಥದ್ದಲ್ಲ. ಒಬ್ಬ ರಾಜಕಾರಣಿ ಯಾರೇ ಆಗಿರಲಿ, ಮತ್ತು ಹೆಣ್ಣು ಮಕ್ಕಳು ಈ ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ತಾಯಿ ಸ್ಥಾನಕ್ಕೆ ಗೌರವ ಕೊಡ್ತಾ ಇದೆ, ದೇವರ ಸ್ಥಾನ ಕೊಡ್ತೀವಿ ತಾಯಿ ಸ್ಥಾನಕ್ಕೆ ಹೆಣ್ಮಕ್ಳಿಗೆ. ಸೊ ಅಂಥದ್ರಲ್ಲಿ ಹೆಣ್ಮಕ್ಳಿಗೆ ಇಷ್ಟೊಂದು ಅಪಮಾನ ಮಾಡ್ತಕ್ಕಂಥದ್ದು, ಅಗೌರವ ತೋರಿಸ್ತಕ್ಕಂಥದ್ದು, ಇದು ಇದು ಶೋಭೆ ತರತಕ್ಕಂಥದ್ದಲ್ಲ, ಇದು ಭಾಳ ಖಂಡನೀಯ ಅಂತ ಹೇಳಿ.